ಸೊ ರಿವ್ಯೂಸ್ ಅಂತ ಹೇಳ್ತಿದ್ರಿ. So if you can share the best review, ನಿಮಗೆ ಹಾರ್ಟಿಗೆ ಟಚ್ ಆದಂಥ ರಿವ್ಯೂ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ.
ಇಲ್ಲ, ತುಂಬಾ ಆಯ್ತು.
ಸೊ ಯಾವ್ದು ಶೇರ್ ಮಾಡಿ?
ಒಂದು ಅಂದ್ರೆ ನಾವೇ ಅದನ್ನ ವಿಡಿಯೋ ಮಾಡಿ ಕೆಲವು ಕಡೆ ಹಾಕಿದ್ದೀವಿ. ಒಂದು ಫನ್ ಆಗಿ ಹೇಳೋದಂದ್ರೆ, ಒಬ್ರು ನನಗೆ ವಾಶ್ರೂಮ್ ಹೋಗೋದಕ್ಕಿತ್ತು, ಕಾಮಿಡಿ ಮಿಸ್ ಆಗುತ್ತೆ ಅಂತ ಹೋಗಿಲ್ಲ ಅಂತ ಹೇಳಿದ್ದು. ಇನ್ನೊಬ್ರು ಬಂದು ಹಗ್ ಮಾಡಿ ನನ್ನ ಅಮ್ಮನ್ನ ನಾನು ಇನ್ಯಾವತ್ತೂ ಯಾವುದೇ ವಿಷಯದಲ್ಲೂ ಅವ್ರ ಕಾಲ್ ಬಂದ್ರೆ ನಾನು ಇಗ್ನೋರ್ ಮಾಡಲ್ಲ ಅಂತ ಹೇಳಿದ್ದು. ಒಬ್ರು ತಮ್ಮ ಹೆಂಡತಿ ರೆಗ್ಯುಲರ್ ಸಿನಿಮಾ ವಾಚರ್ ಅಲ್ಲದೆ ಇದ್ರು, ಅವರು ಗಂಡನಿಗೋಸ್ಕರ ಬಂದು ನಾನು ಇವತ್ತು ಮಲ್ಕೋತೀನಿ, ನನ್ನ ಎದ್ದೇಳಿಸ್ಬೇಡಿ ಅಂತ ಹೇಳ್ದವರು ಇಡೀ ಸಿನಿಮಾ ನೋಡಿ ಸೆಲೆಬ್ರೇಟ್ ಮಾಡಿದ್ದನ್ನ ಗಂಡ ನೋಡಿ ಅವ್ರು ಖುಷಿ ಆಗಿದಂತಹ ಮೊಮೆಂಟ್ಸು.
ರೆಕ್ಲೈನರ್ ಸೀಟಲ್ಲಿ ಫುಲ್ ಖುಷಿ ಪಟ್ಟು.
ಇದೆಲ್ಲ ಸಿನಿಮಾ ಅಲ್ಲ, ಇದು ಸಿನಿಮಾಗಿಂತ ಏನೋ ಎಕ್ಸ್ಟ್ರಾ ಫೀಲ್ ಕೊಡುತ್ತೆ ನಮ್ಗೆ ಆಕ್ಚುಲಿ.
ಸೊ ನಿಮಗೆ ಆದಂಥ ಎಕ್ಸ್ಪೀರಿಯನ್ಸ್?
ಆಕ್ಚುಲಿ ಅದು ಮೇನ್ ಥಿಂಗ್ ನನಗೆ ಇಷ್ಟು ರಿವ್ಯೂಸ್ ಬಂದಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ದು ಎಷ್ಟು ಶೋಸ್ ಆಗಿದೆ ಅಷ್ಟು ಜನರು ಮೀಟ್ ಆಗಿದ್ದೀವಿ ನಾವು ಪ್ರತಿಯೊಬ್ರು. ಸೊ ಒಬ್ಬೊಬ್ರು ಹೆಂಗಂದ್ರೆ ನನಗೆ ಪರ್ಸನಲಿ ಇಬ್ರು ಸ್ವಲ್ಪ ಓಲ್ಡ್ ಅಜ್ಜಿಂದ್ರು ಬಂದು ತಪ್ಕೊಂಡು ಕಿಸ್ ಕೊಟ್ಬಿಟ್ಟೆಲ್ಲ ಮಾತಾಡ್ಸಿದ್ರು. ನನಗೆ ಅದು ಒಂಥರ ತುಂಬಾ ಖುಷಿ ಕೊಡ್ತು, ಯಾಕಂದ್ರೆ ಅಷ್ಟು ಲೈಕ್ ಓಲ್ಡ್ ಏಜ್ಡ್ ಅವರು ನಮ್ಗೆ ಆಶೀರ್ವಾದ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಇದು ಏನು ಹೇಳಿದ್ರು ಅವರು ಲೈಕ್ ಆ ಕಪಲ್ಸ್ ಇದು ಲೈಕ್ ಅದು ನಾನು ನಿಜ ಕೇಳಿದ ತಕ್ಷಣ ನಾನು ಅದು ಇನ್ಫ್ಯಾಕ್ಟ್ ಆ ವಿಡಿಯೋನ ನಾನು ನನ್ನ ಸ್ಟೋರಿಯಲ್ಲೂ ಹಾಕಿದೆ, because ಅಷ್ಟು ಕ್ಯೂಟಾಗಿ ಹೇಳಿದ್ರು ಅವ್ರ ಹಸ್ಬೆಂಡು ನನಗೆ, ನನ್ನ ವೈಫ್ ಖುಷಿ ನೋಡ್ಬಿಟ್ಟು ಇವತ್ತು ನನಗೆ ಖುಷಿ ಆಯ್ತಪ್ಪ ಅಂತ. ಸೊ ಆ ಥರ ತುಂಬ ಬ್ಯೂಟಿಫುಲ್ ರಿವ್ಯೂಸ್ ಬಂದಿದೆ ಸಿನಿಮಾಗೆ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ಎಲ್ಲ ಪಾಸಿಟಿವೇ ಬಂದಿದೆ. So I think there are lot many.
ನಿಮ್ಮ ಚಿತ್ರನ ಈಗ ಒಂದು ಆಂಕರ್ ಟೇಕ್ ಸಕ್ಸಸ್ ಆಗಿದೆ ಅನ್ನೋ ಅಂತ ಆಂಕರ್ ಟೇಕ್ ತಗೊಳೋದಾದ್ರೆ ಹೇಗೆ ತಗೋತೀರಿ?
ಹೋ, ವಾಯ್ಸ್ ಎಲ್ಲ ಹೋಗಿದೆ, ವಾಯ್ಸ್ ಇಲ್ದಿರೋ ಆಂಕರ್ ಈಗ.
<laughs>
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ ರೂಪೇಶ್ ಶೆಟ್ಟಿ ಮಾತಾಡ್ತಿರೋವಂಥದ್ದು. ಜೈ ಸಿನಿಮಾ ಅದ್ಭುತವಾಗಿ ಪ್ರದರ್ಶನ ಕಾಣ್ತಾ ಇದೆ ರಾಜ್ಯದಾದ್ಯಂತ. ಈಗಾಗಲೇ ತುಂಬಾ ಕಡೆಗಳಲ್ಲಿ ಯಶಸ್ವಿ ಪ್ರದರ್ಶನ ಆಗಿದೆ. ಅಂಡ್ ಸಿನಿಮಾ ತಂಡ ಸೆಲೆಬ್ರೇಷನ್ ಮೋಡಲ್ ಇದ್ದಾರೆ. ನಮ್ಮ ತುಳುನಾಡಿನಲ್ಲಂತೂ ದೊಡ್ಡ ಮಟ್ಟದ ಒಂದು ಅಲೆ ಸೃಷ್ಟಿಯಾಗಿದೆ. ಅಂಡ್ ಇದಕ್ಕೆ ದೊಡ್ಡ ಕಾರಣ ಯಾರು ಅಂತಂದ್ರೆ ಸುನೀಲ್ ಶೆಟ್ಟಿ ಅವರು. ಅವರ ಮಾತೃಭಾಷೆಯ ಪ್ರೀತಿಯಿಂದ ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ ಅಂಡ್ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಇವತ್ತೇ ತಪ್ಪದೆ ನೋಡಿ ಜೈ ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ.
Wow, super.
<laughs>
Aditi ಅವರೇ ಹೇಳಿ. ಹ್ಞೂ, ನೀವ್ ಹೇಳ್ಬೇಕು.
ನಾನಿದ್ದೀನ ಇದು ಅವ್ರಿಗೆ ನೀರ್.
ನೀವು ರಿಯಲ್ ಲೈಫಲ್ಲಿ ಮಾಡಿದ್ದೀರಲ್ಲ, let me C, ಅದಿರುತ್ತಲ್ಲ.
Breaking news, Jai cinema release ಆಗಿ 3 ದಿನದಲ್ಲಿ ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಟಿಸಿದೆ ಈ ಸಿನಿಮಾ. ಆ್ಯಂಡ್ ಈ ಸಿನಿಮಾದ ಇಡೀ ಚಿತ್ರತಂಡ ನಮ್ಮ ಜೊತೆ ಇದೆ. ಬಟ್ ಇವಾಗ ನಮ್ಮ ಪಕ್ಕದಲ್ಲಿ ಬರೀ ರೂಪೇಶ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಕ್ಕಿಂತ ಮುಂಚೆ ಈ ಸಿನಿಮಾದ ಈ ಫುಲ್ ಪ್ರೀಮಿಯರ್ ಶೋ ಇಂದ ಹಿಡಿದು ಎಲ್ಲದು ಏನೇ ನಡೀತು ಅಂತ ನೋಡ್ಕೊಂಡ್ ಬನ್ನಿ.
<laughs> ಸೊ
ಅಲ್ಲೇ ಅಲ್ಲೇ ಎಸ್ಕೇಪ್ ಆದೆ.
ನೋಡ್ಕೊಂಬನ್ನಿ ಅಂತ ಮುಗಿಸ್ಬಿಟ್ರು.
ಮುಗಿಸ್ಬಿಟ್ರು ಅಲ್ಲೇ. ಸೊ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ ಟ್ರಿಕ್ಕು, ಹೆಂಗೆ ಹ್ಯಾಂಡಲ್ ಮಾಡ್ಬೇಕು, ಹೆಂಗೆ ಹ್ಯಾಂಡಲ್ ಮಾಡ್ತಾರೆ.
ಇವ್ರ ಮುಂದೆ ನನ್ಗೆ ಬರಲ್ಲ. I mean, I just tried ಅಷ್ಟೇ.
ಓಕೆ, ಸಿನಿಮಾದಲ್ಲಿ ಸೆಟ್ಟಲ್ಲಿ ಇಬ್ರು ಶೆಟ್ರೆ, ಸೊ ಹೇಗ್ ಕರ್ಕೋತಾ ಇದ್ರಿ ಒಬ್ರನ್ನೊಬ್ರು? ಓ ಶೆಟ್ರೆ ಬನ್ನಿ ಇಲ್ಲಿ ಅಂತ ಹಂಗ ಇಲ್ಲ
ಅಯ್ಯೋ ಇಲ್ಲಪ್ಪ,
ಆ ಥರದ್ದೆಲ್ಲ ಇರ್ಲಿಲ್ಲ, ನಾನ್
how it was?
ಅಷ್ಟು ಟೈಮು ಇರ್ಲಿಲ್ಲ ಶೆಟ್ರು.
ಅಷ್ಟು ಟೈಮ್ ಇರ್ಲಿಲ್ಲ. ನಾನು ಎಲ್ಲಿ ಹೀರೋಯಿನ್ ಎಲ್ಲಿ ಬೇಗ ಕರೀರಿ ಆ ತರ ಇತ್ತು.
ನೀವ್ ಹೆಂಗಿತ್ತು ನಿಮ್ ಟೆಕ್? ಎಲ್ಲಿ ಡೈರೆಕ್ಟರ್ ಎಲ್ಲಿ ಇತ್ತಾ ಇಲ್ಲ ರೂಪೇಶ್ ಸರ್?
ಇಲ್ಲ ಇಲ್ಲ, ನಾನು ನನ್ನ ಶಾಟ್ ಯಾವಾಗಾದ್ರೂ ಇರ್ಲಿ, ನಾನು ಯೂಶಲಿ ಸೆಟ್ಟಲ್ಲಿ ಮುಂಚೆನೆ ಇರೋದಕ್ಕೆ ಇಷ್ಟಪಡೋದು. ಯಾಕಂದ್ರೆ ಗೊತ್ತಾಗಲ್ಲಲ್ಲ ಒಂದೊಂದ್ಸತಿ ನನ್ನ ನೆಸೆಸಿಟಿ ಅರ್ಜೆಂಟ್ ಆಗಿ ಬಂದ್ರೆಲ್ಲ. ಸೊ ನಾನು ಬೇಗನೆ ಹೋಗಿ, ನಮ್ಗೊಂದು ರೂಮ್ ಇತ್ತು, ನಾನು ಆ ರೂಮಲ್ಲಿ ಕುತ್ಕೊಂಡು ವೇಟ್ ಮಾಡ್ತಿದ್ದೆ. ಯಾವಾಗ ನನ್ನನ್ನು ಕರಿತಾ ಇದ್ರು ಹೋಗ್ತಿದ್ದೆ. I think ಆ ಥರ ಏನು ನಾನು ಅವ್ರನ್ನ ಹುಡ್ಕೋ ಥರ ಎಲ್ಲ ಆಗಿರ್ಲಿಲ್ಲ. ಬಟ್ ಅವ್ರು ಏನಂದ್ರೆ ವರ್ಕಲ್ಲಿ ಕಂಟಿನ್ಯೂಸ್ ಆಗಿ ಫಾಸ್ಟ್ ಫಾಸ್ಟ್ ಆಗ್ಬೇಕು ಅಂತ ಇದ್ದಾಗ ಎಲ್ಲಿ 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 ಬೇಗ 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 ಅಂತಿದ್ರು. ನಾನು ಅದಕ್ಕೆ ಏನು ಕೇಳ್ತಾ ಇರ್ಲಿಲ್ಲ. ನನ್ಗೆ ಏನು ಸೀನ್ ಇರ್ತಿತ್ತು ಅದನ್ನ ಟಪ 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 ಮಾಡಿ ಸುಮ್ಮನೆ ಇರ್ತಿದ್ದೆ. ನಾವು ಸೆಟ್ಟಲ್ಲಿ ಮಾತಾಡಿದೇ ಇಲ್ಲ ಅನ್ಸುತ್ತೆ.
ಪ್ರಮೋಷನ್ ಟೈಮಲ್ಲೇ ಜಾಸ್ತಿ ಟಾಕ್ಸ್ ಆಗಿದೆ ಅಂತ ಅಂತೀರಿ?
Maybe I think Muscat premiere ಆದ್ಮೇಲೆ ನಾನು ಇವ್ರ ಸ್ಮೈಲ್ ನೋಡಿದ್ದು. ಆಕ್ಚುಲಿ ಫ್ರ್ಯಾಂಕ್ ಆಗಿ ಹೇಳ್ತೀನಿ, ಅವ್ರು ಅಷ್ಟು ಇನ್ವಾಲ್ವ್ಮೆಂಟ್ ಇಂದಾಗಿ ಆ ಸ್ಟ್ರೆಸ್ ಇಂದಾಗಿ ಫುಲ್ ಸೀರಿಯಸ್ಸೇ ಇರ್ತಿದ್ರು.
ಓಹೋ.
ಬಟ್ ಆಕ್ಚುಲಿ he was, ಅವ್ರಿಗೆ ಅವ್ರ ಕೆಲಸ ಸ್ಕ್ರೀನ್ ಮೇಲೆ ನೋಡಿದ್ಮೇಲೆ, ಜನ ರಿವ್ಯೂಸ್ ಕೊಟ್ಟಿದ್ಮೇಲೆ ಅನ್ಸುತ್ತೆ, ಅವ್ರು ಫುಲ್ ಬ್ಲೂಮ್ ಆಗಿ ಸ್ಮೈಲ್ ಮಾಡಿದ್ ನೋಡಿದ್ದೆ ನಾನು ಮಸ್ಕತ್ತಲ್ಲಿ. ನಾನು ಹೇಳ್ದೆ ಕೂಡ, ಫೈನಲಿ ನೋಡ್ ಸ್ಮೈಲ್ ಬರ್ತಾ ಇದೆ ರೂಪೇಶ್ ಅವ್ರ ಫೇಸಲ್ಲಿ ಅಂತ. ಸೊ I think ಅದಾದ್ಮೇಲೆನೆ ಈ ತರ ಪ್ರಮೋಷನ್ಸ್ ಅಲ್ಲಿ ಮಾತಾಡ್ತಿದೀವಿ ಅಷ್ಟೇ.
Okay okay.